ಸೊ ನಾನು ಈ ಥರ ರೆಡಿ ಆಗಿದ್ದೀನಿ. ಸಿಂಪಲಾಗಿ ಒಂದು ಕುರ್ತಿ ಹಾಕ್ಕೊಂಡಿದ್ದೀನಿ. ಆಮೇಲೆ ಜಡೆ ಹಿಯರಿಂಗ್ ಮಾತ್ರ ಚೇಂಜ್ ಮಾಡಿದ್ದೀನಿ ಅಷ್ಟೆ. ಯಾವಾಗಲೂ ಅದೇ ಗ್ರೀನ್ ಸ್ಟೋನ್ ಹಾಕೋತೀನಲ್ವ, ಹಾಗಾಗಿ ಸ್ವಲ್ಪ ಚೇಂಜ್ ಮಾಡೋಣ ಅಂತ ಮಾಡ್ಕೊಂಡಿದ್ದೀನಿ. ಹೋಗಬೇಕು, ಊಟ ಎಲ್ಲ ಮಾಡಿದ್ದಾಯಿತು, ಕೂತಿದ್ದೀವಿ, ಇನ್ನೂ ಟೈಮ್ ಆಗಿಲ್ಲ ಅಂತ ಹೊರಡಬೇಕು.
ಗ್ಯಾಸ್ ಆಫ್ ಮಾಡ್ತೀನಿ, ಇಂಟರ್ನೆಟ್ ಆಫ್ ಮಾಡಲಾ?
ಇಂಟರ್ನೆಟ್ಟಾ ಇವಾಗ ಎಷ್ಟು ಟೈಮಾ?
ಹಾಂ
ಇನ್ನೂ ನೈನ್ ಓ ಕ್ಲಾಕ್ ಅಲ್ವಾ ಹೋಗೋದು ನಾವು.
ಸರಿ, ಹಂಗೆ ಮಾಡ್ತಾರೆ.
ಇನ್ನೇನು ಮಾಡ್ತಾನೆ ಇವನು ಬಸ್ಸಲ್ಲಿ ಗೊತ್ತಿಲ್ಲ ನನಗಂತೂ. ಇವೆಲ್ಲ ಹಿಂಗೆ ಆಡ್ತಾವನೆ. ಇಲ್ಲಿಂದ ಹೋಗೋವರೆಗೂ ಟಾಟಾ ಅಂತಾನೆ, ಅಲ್ಲೋದ್ಮೇಲೂ ಮತ್ತೆ ಟಾಟಾ ಅಂತಾನೆ.
ಏನು ಚಿಕ್ಕ ತಲಾಟೆಗಳು ಇಡ್ತೀಯ ಅಲ್ಲಿಗೆ ನೀನು? ಮಾಡೋ ಕೆಲಸ ಇಲ್ಲ ನಿನಗೆ.
ನೋಡಿ ಎಷ್ಟು ಗಲಾಟೆ ಮಾಡ್ತಾವನ ಅವನು. ಇನ್ನೂ ಟೈಮ್ ಆಗಿಲ್ಲ ಅಂದ್ರೂ ಅವಸ್ಕೊಳ್ಳೋದು ನೋಡು, ವಿಡಿಯೋ ಮಾಡ್ತಾಳೆ ಅಂತ. ಹಾಂ, ಲಗೇಜ್ ಎಲ್ಲ ಪ್ಯಾಕ್ ಮಾಡಿ ಒನ್, ಅದೊಂದು ಟೂ ಲಂಚ್ ಬ್ಯಾಗ್ ಮುಂದಕ್ಕಿಡೋ, ಇದೊಂದು ತ್ರೀ ಬ್ಯಾಗ್ಸ್ ತೊಗೊಂಡು ಹೋಗ್ತಾ ಇದ್ವಿ.
ಬಾಮ್ಮ ಮೇಲೆ, ಎದ್ ಬಾಮ್ಮ ಮೇಲೆ, ಎದ್ದಮ್ಮ.
ತ್ರೀ ಬ್ಯಾಗ್ಸ್. ಇವಳು ನೋಡಿ ಫ್ರೂಟಿ ಕುಡಿತಾಳೆ. ಹೇಳೋದು ಮತ್ತೊಂಚೂರು ಅರ್ಥ ಮಾಡ್ಕೊಳ್ಳಲ್ಲ ಇವಳು, ಹೆಂಗಾರ ಕುಡ್ಕೊಳ್ಳಿ. ಎಲ್ಲದವನು ಸುಬ್ಬ, ಗಲಾಟೆ ಸುಬ್ಬ. ರೆಡಿ ಆದ ತಕ್ಷಣ ಹೊರ್ಟೋಗ್ಬಿಡ್ಬೇಕು. ಇನ್ನು ಅಲ್ಲಿಂದ ಒಂಥರ ಮಾಡ್ತಾನೆ ಇವನು. ಹ್ಞೂ.
ಸೊ ಕೆಲವೊಂದು ಕ್ಲಿಪ್ಪಿಂಗ್ಸ್ ಹಾಕಿರಲಿಲ್ಲ, ಹಾಗಾಗಿ ಇವತ್ತು ಆ್ಯಡ್ ಮಾಡ್ತಾ ಇದ್ದೀನಿ. ಯಾಕೆ ಅಂದರೆ ತುಂಬಾ ಸ್ಟೋರೇಜ್ ಜಾಸ್ತಿ ಆಗಿಬಿಡುತ್ತೆ ಮೊಬೈಲಲ್ಲಿ, ಮೇಂಟೈನ್ ಮಾಡೋದು ಕಷ್ಟ. ಹಾಗಾಗಿ ಸ್ವಲ್ಪ ಕ್ಲಿಪ್ಪಿಂಗ್ ಇಲ್ಲಿ ಆ್ಯಡ್ ಮಾಡ್ತಾ ಇದ್ದೀನಿ. ಕ್ಯಾಬಲ್ಲಿ ಹೋಗ್ತಾ ಇರೋದೆಲ್ಲ ನಿನ್ನೆ ವಿಡಿಯೋದಲ್ಲಿ ಹಾಕಿರಲಿಲ್ಲ. ಸೊ ಫೈನಲಿ ಟೈಮ್ ಆಯಿತು, ನನ್ನ ಮಗನೂ ಕೂರಕ್ಕೆ ಬಿಡ್ತಿರ್ಲಿಲ್ಲ. ಹಾಗಾಗಿ ತಿರುಪತಿಗೆ ಹೊರಡೋಕ್ಕೆ ಇವಾಗ ಟ್ರಾವೆಲ್ಸ್ ಹತ್ರ ಹೋಗ್ತಾ ಇದ್ದೀವಿ ಬಸ್ಗೆ. ನಾವು ಮಾಡಿದ್ದು ಸ್ಲೀಪಿಂಗ್ ಕೋಚು, ಆದ್ದರಿಂದ ಆರಾಮಾಗಿ ಮಲ್ಕೊಂಡು ಹೋಗ್ಬೋದು. ಅಷ್ಟೊಂದು ರಿಸ್ಟ್ರಿಕ್ಷನ್, ಅಷ್ಟೊಂದು ಪ್ರಾಬ್ಲಮ್ಸ್ ಏನೂ ಆಗಲ್ಲ. ಹಾಗಾಗಿ ಇವಾಗ ಬಂದು ಆನಂದರಾವ್ ಸರ್ಕಲ್ ಅಂದರೆ ಮೆಜೆಸ್ಟಿಕ್ ಹತ್ರ ಹೋಗ್ತಾ ಇದ್ದೀವಿ. ನನ್ನ ಮಗ ಅಂತೂ ಸಖತ್ ಗಲಾಟೆ ಮಾಡ್ತಾ ಇದ್ದಾನೆ. ಅಯ್ಯೋ ಅಲ್ಲೋದ್ಮೇಲೆ ಏನು ಮಾಡ್ತಾನೆ ತಿರುಪತಿಲಿ ಅಂತ ಅಂದ್ಕೊಂಡ್ವಿ, ಆದರೆ ಸಖತ್ ಗಲಾಟೆ ಮಾಡ್ದ. ಆ್ಯಕ್ಚುಲಿ ಇದು ತಿರುಪತಿಯಿಂದ ಬಂದು ನಾಳೆಗೆ ವ್ಲಾಗ್ನ ಅಪ್ಲೋಡ್ ಮಾಡ್ತಾ ಇರೋದು. ತುಂಬಾ ಸ್ಟೋರೇಜ್ ಆಗ್ಬಿಟ್ಟಿತ್ತು ಮೊಬೈಲಲ್ಲಿ, ಹಾಗಾಗಿ.
ನೋಡಿ ಅಲ್ಲಿ ಎರಡು ಟೂ ಸೀಟರು, ಇಲ್ಲಿ ಒಂದು ಸಿಂಗಲ್ ಸೀಟರು. ಸದ್ಯ ಆಪೋಸಿಟ್ ಆಪೋಸಿಟೇ ಕೊಟ್ಟಿದ್ದಾರೆ ಅಲ್ಲ. ಇವಳು ನೋಡಿ ಬಿದ್ಕೊಂಡು ಒದ್ದಾಡ್ತಾವಳೆ.
ಚೆನ್ನಾಗಿದೆ ಫ್ರೆಂಡ್ಸ್, ನನಗಂತೂ ಖುಷಿ ಆಗ್ತಿದೆ. ಇಲ್ಲಂತೂ ಡೈರೆಕ್ಟ್ ಇದೆ, ಅಲ್ಲಿ ಇಲ್ಲಲ್ಲ.
ಅಯ್ಯೋ ಅಯ್ಯೋ ಅಯ್ಯೋ.
ಇಷ್ಟೆಲ್ಲ ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ ನಾನಂತೂ.
ಏಯ್, ಕೊಟ್ಟಿರೋ ದುಡ್ಡಿಗೆ ಇನ್ನೂ ಬೇಗ ಬುಕ್ ಮಾಡಿದ್ರೆ ನಾವು ಮುಂದೆ ಸಿಕ್ಕಿರೋದು ನಮ್ಮ ಮಧ್ಯದಲ್ಲಿ.
ಈಗ ಯಾರು ಬರ್ತಾ ಇಲ್ಲ.
ಹಾಯ್ ಮಾಡು.
ಹಾಯ್ ಮಾಡಲ್ಲ, ಹಾಯ್ ಹಾಯ್ ಮಾಡು, ಹಾಯ್ ಮಾಡು. ಐ
ಡ್ಯಾಡಿ, ಅಪ್ಪ, ಏನು ಮಾಡೋಕ್ಕಾಗಲ್ಲ ಇಲ್ಲ ಅಷ್ಟೇ.
ಏನಮ್ಮ ಆ ಕಡೆ ಕುಣ್ಸಿ ಅನ್ನ ಕಿಟಕಿ ಹತ್ರ.
ಬಾ ಮಗ, ಇಲ್ಲಿ ಕುಚ್ಚು, ಇಲ್ಲಿ ಕುಚ್ಚು. ಹೋಗು, ಹಾಯ್ ಮಾಡು, ಹಾಯ್.
ಡ್ಯಾಡಿ, ನಾನು ನಾನು ಬನ್ನಿ.
ಸೋಪ್ ತರೋದೇ ಮರ್ತ್ಬಿಟ್ಟಿದ್ದೀನಿ, ಹಾಗಾಗಿ ಇಲ್ಲೇ ಒಂದು ಸೋಪ್ ತೊಗೊಂಬಿಟ್ಟು ಅಡ್ಜಸ್ಟ್ ಮಾಡಿಬಿಡ್ತೀನಿ. ಇವಾಗ ಟೈಮ್ ಇಲ್ಲ, ಬೇಗ ಬನ್ನಿ.
ನಾನು ಬಂದು ನನ್ನ ಮಗಳಿಗೆ ಫಸ್ಟ್ ರೆಡಿ ಮಾಡಿಬಿಡೋಣ ಅಂದ್ಬಿಟ್ಟು ಗೀಸರ್ ಆನ್ ಮಾಡಿಬಿಟ್ಟು ಅದು ಕಾಯೋ ಅಷ್ಟರಲ್ಲಿ ಬ್ರಷ್ ಮಾಡ್ಕೊಳ್ತಾ ಇರೋಣ ಎಲ್ಲರೂ, ಒಬ್ಬರಾದ್ಮೇಲೆ ಒಬ್ಬರು ಬೇಗ ಬೇಗ ಸ್ನಾನ ಮುಗಿಸ್ಕೋಬೋದು ಅಂತ ರೆಡಿ ಮಾಡ್ತಾ ಇದ್ದೀನಿ ಅವಳನ್ನ. ಕೂದಲಿಗೆಲ್ಲ ನೀರು ಹಾಕ್ಬಿಡುತ್ತೆ, ಹಾಗಾಗಿ ಫಸ್ಟೇ ಕ್ಲಿಪ್ ಹಾಕ್ಬಿಡ್ತಾ ಇದ್ದೀನಿ ಸ್ನಾನಕ್ಕೆ ಹೋಗೋಕ್ಕೂ ಮುಂಚೆ. ತುಂಬಾ ನೀರು ಹಾಕ್ಕೊಂಬಿಟ್ರು ಮತ್ತೆ ಕಷ್ಟ ಕೂದಲು ಒಣಗಿಸೋದು, ಹಾಗಾಗಿ ಒಬ್ಬೊಬ್ಬರೇ ಮಾಡ್ಕೋಬೇಕು. ತುಂಬಾ ಟೈಮ್ ಲಿಮಿಟ್ ಇರುತ್ತೆ ನಮಗೆ, ಯಾಕಂದರೆ ಪ್ಯಾಕೇಜಲ್ಲಿ ಹೋಗೋದ್ರಿಂದ ಅಷ್ಟೊಂದು ಟೈಮ್ ಕೊಡಲ್ಲ ನಮಗೆ. ಬೇಗ ಬೇಗ ರೆಡಿ ಆಗಬೇಕು ಎಲ್ಲರೂ. ಹಾಗಾಗಿ ಏನೊಂದು ಇಪ್ಪತ್ತು ನಿಮಿಷ ಕೊಟ್ಟಿರ್ತಾರೆ, ಇಲ್ಲ ಅರ್ಧ ಗಂಟೆ ಮ್ಯಾಕ್ಸಿಮಮ್ ಅಂದರೆ ಬೇಗ ಬೇಗ ಫ್ರೆಶ್ ಅಪ್ ಆಗಿ ಹೋಗ್ಬೇಕು.
ಇಲ್ಲ, ಬೇಗ ಬೇಗ ನಾನು ಬ್ರಷ್ ಮಾಡ್ಕೊಂಡು ರೆಡಿ ಆಗ್ಬಿಡ್ತೀನಿ ಒಟ್ಟಿಗೆ. ಆಮೇಲೆ ಮೈಗೆ ನೀರು ಹಾಕ್ಕೊಂಡ್ರೆ ಆಯ್ತು, ಅಷ್ಟರಲ್ಲಿ ಗ್ರೀಸರ್ ಕಾಯ್ಕೊಳ್ಳುತ್ತೆ ಅಲ್ವಾ? ಅದು ಕಾಯ್ಕೊಂಡು ಕೂತ್ಕೊಳ್ಳಿ ಅನ್ನೋ ತನಕ ಟೈಮ್ ಆಗ್ಬಿಡುತ್ತೆ. ಈ ಥರ ಸೋಫಾ, ಬೆಡ್ಡು, ಸೋಫಾ ಎಲ್ಲ ಕೊಟ್ಟಿದ್ದಾರೆ, ಆದರೆ ಟೈಮೇ ಕೊಟ್ಟಿಲ್ಲ. ಇಲ್ಲ ಡ್ರೆಸ್ಸಿಂಗ್ ಟೇಬಲ್ ಇಟ್ಟಿದ್ದಾರೆ. ಇಲ್ಲಿ ವಾಶ್ರೂಮ್ ಮಾಮೂಲಿ ಅಷ್ಟೇ. ಬೇಗ ಬೇಗ ರೆಡಿ ಆಗಬೇಕು. ಯಾರು ಕೊಡಲ್ಲ ಇಲ್ಲಿ, ತಗೋಬೇಕು ಆ ಅಮ್ಮನ ಹತ್ರ. ಸೊ ಫ್ರೆಶ್ ಅಪ್ ಎಲ್ಲ ಆಗಿದ್ದಾಯ್ತು ಫ್ರೆಂಡ್ಸ್. ಇವಾಗ ಡ್ರೆಸ್ಅಪ್ ಆಗಿದ್ದೀವಿ. ರೀ ಬ್ಯಾಗ್ ಈಚೆ ಇಟ್ಕೊಳ್ಳೋಣ ಇದು.
ನಮ್ಮ ಯಜಮಾನ್ರು ಬಂದು ಸ್ನಾನ ಮಾಡ್ತಾ ಇಲ್ಲ, ಯಾಕೆ ಅಂದರೆ ನನ್ನ ಮಗಂಗೆ ಮುಡಿ ಕೊಡಿಸ್ಬೇಕಲ್ವ, ಹಾಗಾಗಿ ಅವರೇ ಹಿಡ್ಕೊಂಡು ಕೂತ್ಕೋಬೇಕು. ಮೈಗೆಲ್ಲ ಮತ್ತೆ ಕೂದಲೆಲ್ಲ ಆಗುತ್ತೆ ಅಲ್ಲಿ ಕೂತ್ಕೊಂಡ್ರೆ ಗಲೀಜಲ್ಲಿ, ಮತ್ತು ದೇವಸ್ಥಾನಕ್ಕೆ ಹೋಗಿ ಸಮಾಧಾನ ಇರಲ್ಲ. ಹಾಗಾಗಿ ಅವರು ಸ್ನಾನ ಮಾಡಿಲ್ಲ. ನಾನು ನನ್ನ ಮಗಳು ಮಾತ್ರ ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಿ ಕ್ಲೀನಾಗಿ ನಾವು ಬಟ್ಟೆಗಳೆಲ್ಲ ಚೇಂಜ್ ಮಾಡ್ಕೊಂಡ್ವಿ. ಅವ್ರು ಮಾತ್ರ ಅಲ್ಲಿ ನೀಟಾಗಿ ಇನ್ನೊಂದು ಸತಿ ಸ್ನಾನ ಮಾಡ್ಕೊಳ್ತಾರೆ. ಹಾಗಾಗಿ ಅವರು ಸ್ನಾನ ಮಾಡಿದ್ರೆ ಬರೀ ಬ್ರಷ್ ಮಾಡಿಕೊಂಡು ಮುಖ ತೊಳ್ಕೊಂಡು ಹೋದ್ವಿ. ನನ್ನ ಮಗಂತೂ ಮೂಡೇ ಇಲ್ಲ, ಅವನು ಸ್ವಲ್ಪ ವಾಮಿಟಿಂಗ್ ಸೆನ್ಸೇಷನ್ ಥರ ಇತ್ತು. ಹಾಗಾಗಿ ಪಾಪ ಹಾಲು ಕುಡ್ದಿರಲಿಲ್ಲ ಅವನು. ನನಗೂ ಹಾಗೆ ಇತ್ತು. ಫೈನಲ್ ಎಲ್ಲ ರೆಡಿಯಾಗಿ ಕೆಳಗೆ ಬಂದ್ವಿ. ಇವಾಗ ಫಸ್ಟ್ ಬಂದು ನಮಗೆ ಪದ್ಮಾವತಿಗೆ ಕರ್ಕೊಂಡು ಹೋಗ್ತಾರಂತೆ, ಹಾಗಾಗಿ ರೆಡಿಯಾಗಿ ಕೆಳ ಕೆಳಗೆ ಬಂದಿದ್ದೀವಿ. ನಮ್ಮ ಮನೆಯವ್ರಿಗೆ ಪಂಚೆ ಕೊಟ್ಟಿದ್ದೀನಿ ಕೊಡ್ತೀನಿ ಅವ್ರಿಗೆ.
ಪಂಚೆ ಕೊಟ್ ಕೊಡ್
ಯಾಕೆಂದರೆ ಇಲ್ಲೆಲ್ಲ ದೇವಸ್ಥಾನದಲ್ಲಿ ಪಂಚೆ ಇಲ್ಲ ಅಂದರೆ ಯಾವುದೇ ಥರದ ದೇವಸ್ಥಾನಕ್ಕೂ ಬಿಡಲ್ವಂತೆ, ಹಾಗಾಗಿ ವಿತ್ ಪಂಚೆ ಹೋಗಲೇಬೇಕು. ನಾನು ಗೊತ್ತಿತ್ತು, ಹಾಗಾಗಿ ತೊಗೊಂಡಿದ್ದೆ ಬ್ಯಾಗಲ್ಲಿ. ಬಟ್ ಇವಾಗ ಪದ್ಮಾವತಿಗೆ ಹಾಕೋಬೇಕು ಅನ್ನೋದು ನಂಗೆ ಗೊತ್ತಿರಲಿಲ್ಲ. ಅವ್ರು ಹೇಳಿದ್ಮೇಲೆ ಆಮೇಲೆ ಬದಲಾಯಿಸ್ಕೊಂಡು ಹಾಕೊಂಡ್ರು ನಮ್ಮ ಮನೆಯವ್ರು. ಎಲ್ಲ ಬಂದು ಸೇರ್ಕೋಬೇಕಲ್ವ, ಹಾಗಾಗಿ ವೆಯ್ಟ್ ಮಾಡ್ತಾ ಇದ್ದೀವಿ. ಇದೇ ನಮ್ಮದು ಬಸ್ಸು ಮಾಡಿದ್ದು ಗ್ರೀನ್ ಲೈನ್ದು. ಸೊ ಇವಾಗ ಎಲ್ಲರೂ ಒಟ್ಟಿಗೆ ಹೋಗ್ತೀವಿ. ಇವಾಗ ಫಸ್ಟ್ ಬಂದು ಪದ್ಮಾವತಿಗೆ ತೋರಿಸ್ತಾರೆ. ಪದ್ಮಾವತಿಲಿ ಫೋನ್ ಯಾವುದೂ ನಾವು ಯೂಸ್ ಮಾಡೋಂಗಿಲ್ಲ, ಫೋನ್ ತೊಗೊಂಡೋಗಿಲ್ಲ, ಅಲೋ ಇರಲ್ಲ. ಹಾಗಾಗಿ ಫೋನ್ ತೊಗೊಂಡೋಗಿಲ್ಲ. ಆ ದೇವಸ್ಥಾನ ಏನು ಕ್ಲಿಪ್ಪಿಂಗ್ಸ್ನ ನಾನು ಆ್ಯಡ್ ಮಾಡಿಲ್ಲ.
ಕೆಲವೊಂದು ದೇವಸ್ಥಾನದಲ್ಲಿ.
ಅಲ್ಲಿ ಮಾತ್ರ ರಿಸ್ಟ್ರಿಕ್ಷನ್ಸ್ ಇರುತ್ತೆ, ಫೋನ್ಗಳು ಅಲೋ ಇಲ್ಲ ಅಂತ. ಈ ಸತಿನೂ ಅಷ್ಟೇ ತಿರುಪತಿಲೂ ಅಲೋ ಇರ್ತಿರ್ಲಿಲ್ಲ. ಏನೋ ಬೈ ಚಾನ್ಸ್ ಫೋನ್ನ ಗುಡಿ ಒಳಗೆ ಹೋಗೋವರೆಗೂ ಬಿಟ್ಕೊಟ್ಟಿದ್ರು ಫೋನ್ನ. ಅಷ್ಟಕ್ಕೆ ಸ್ವಲ್ಪ ವಿಡಿಯೋಗಳು ಮಾಡ್ಕೊಂಡಿದ್ದೆ. ಕೆಲವೊಂದಷ್ಟು ಆ್ಯಡ್ ಮಾಡೋಕ್ಕಾಗಿದೆ, ಕೆಲವೊಂದಷ್ಟು ಆ್ಯಡ್ ಮಾಡೋಕ್ಕಾಗಿಲ್ಲ. ಯಾಕಂದರೆ ಸ್ಟೋರೇಜ್ ಜಾಸ್ತಿ ಆಗಿರೋದ್ರಿಂದ ನನಗೆ ಹಾಕೋಕ್ಕಾಗಿಲ್ಲ. ಎಷ್ಟಾಗುತ್ತೋ ಅಷ್ಟು ಅಪ್ಲೋಡ್ ಮಾಡಿದ್ದೀನಿ. ಇವಾಗ ನಾವು ಪದ್ಮಾವತಿ ಮುಗಿಸ್ಕೊಬಂದು ಬ್ರೇಕ್ಫಾಸ್ಟಿಗೆ ಬಂದಿದ್ದೀವಿ ಫಸ್ಟ್ ಮತ್ತೆ ಹೋಟ್ಲಿಗೆ. ಇವಾಗ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಕಟಿಂಗ್ ಕಟಿಂಗ್ ಅಂತೀನಿ ಸಾರಿ, ಮುಡಿ ಕೊಡೋಕ್ಕೆ ಹೋಗಬೇಕು. ಸಪ್ರೇಟಾಗಿ ಜೀಪ್ ಮಾಡಿರ್ತಾರೆ, ಪರ್ ಹೆಡ್ ಹಂಡ್ರೆಡ್ ರುಪೀಸ್ ಅಂತೆ. ನನ್ನ ಮಗನ ಮನೆಯವ್ರು ಇಟ್ಕೊಂಡು ಅಂದರೆ ಮುಡಿ ಕೊಡ್ಸ ಆದಮೇಲೆ ಅವನ್ನ ನಾನು ಹಿಡ್ಕೊಂಡು ಸ್ನಾನ ಮಾಡಿಸ್ಬೇಕಾಗತ್ತೆ. ಹಾಗಾಗಿ ನಮ್ಮ ಮನೆಯವರು ನಾವು ಎಲ್ಲರೂ ಒಟ್ಟಿಗೆ ಹೋದ್ವಿ ಜೀಪಲ್ಲೇ.
ಅವನನ್ನು ಹಿಡ್ಕೋಬೇಕಲ್ವ, ಹಾಗಾಗಿ ಅವನನ್ನು ನಾನು ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ, ಅಂದರೆ ಮೈಯೆಲ್ಲ ಒರೆಸಿ ಪೌಡ್ರ್ ಹಾಕಿ ಬಟ್ಟೆ ಹಾಕೋ ಅಷ್ಟರಲ್ಲಿ ನಮ್ಮ ಮನೆಯವ್ರು ಸ್ನಾನ ಮಾಡೋಕ್ಕೆ ಆಗುತ್ತೆ ಅಂತ, ಅವರೊಬ್ಬರ ಕೈಲಿ ಅಂದರೆ ಆಗಲ್ಲ ಎಲ್ಲ ಮಾಡೋಕ್ಕೆ ಅಂದ್ಬಿಟ್ಟು ನಾನು ಹೋದೆ. ಸರಿ ಅಂದ್ಬಿಟ್ಟು ತಿಂಡಿ ಎಲ್ಲ ತಿನ್ಕೊಳ್ತಾ ಇದ್ದೀವಿ. ತಿಂಡಿ ಬಂದು ಉಪ್ಪಿಟ್ಟು, ಇಡ್ಲಿ, ದೋಸೆ, ವಡೆ ಕೊಟ್ಟಿದ್ರು. ಉಪ್ಪಿಟ್ಟೇನು ನನಗೆ ಇಷ್ಟ ಆಗಲಿಲ್ಲ, ಇಡ್ಲಿ ಎಲ್ಲ ಇಷ್ಟ ಆಯಿತು. ಬೇಗ ಬೇಗ ತಿನ್ಕೊಂಡು ಹೊರಡ್ತಾ ಇದ್ದೀವಿ. ಇವಾಗ ಜೀಪ್ ಹತ್ತಬೇಕು. ಬೆಟ್ಟ ನೋಡಿ ಇಲ್ಲಿಂದ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಲ್ಲ, ಅಲ್ಲಿ ನಿಜ ನಿಜವಾಗ್ಲೂ ನೋಡೋದಕ್ಕೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಇಲ್ಲಿ ಮೊಬೈಲಲ್ಲಿ ನೋಡೋದುವಾಗ ಅಷ್ಟೊಂದು ಚೆನ್ನಾಗಿ ಕಾಣಲ್ಲ, ಬಟ್ ರಿಯಲಾಗಿ ನೋಡಿದ್ರೆ ಫುಲ್ಲು ಗ್ರೀನರಿ ಮಧ್ಯ, ಎರಡು ಬೆಟ್ಟಗಳ ಮಧ್ಯ ಗೋಪುರ ತುಂಬಾ ಚೆನ್ನಾಗಿ ಕಾಣುತ್ತೆ, ಸಖತ್ತಾಗಿರುತ್ತೆ ಮಾತ್ರ ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಯಾರ್ಯಾರು ಹೋಗಿದ್ದೀರಾ ಅವರೆಲ್ಲ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ತಿರುಪತಿ ತಿಮ್ಮಪ್ಪನ ಬೆಟ್ಟ ಯಾರ್ಯಾರು ನೋಡಿದ್ದೀರಾ ಅವರು. ಇಲ್ಲೆಲ್ಲ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಈಚೆ ಕಡೆ ಕಾಫಿ ಟೀ ಎಲ್ಲ ಕೊ ಯಾರಿಗೆ ಯಾವ್ದು ಬೇಕೋ ಅದು ತೊಗೋಬೋದು. ಬಟ್ ನಾನು ಟೀ ತೊಗೊಂಡಿದ್ದೆ, ಚೆನ್ನಾಗಿರಲಿಲ್ಲ, ನನಗೇನು ಇಷ್ಟ ಆಗಲಿಲ್ಲ. ಏನು ಮಾಡೋಕ್ಕಾಗಲ್ಲ, ಪ್ಯಾಕೇಜಲ್ಲಿ ಹೋದ್ಮೇಲೆ ಎಲ್ಲ ಅವ್ರದ್ದೇ ಆಗಿರುತ್ತಲ್ವ, ಅವ್ರೇನು ಕೊಡ್ತಾರೆ ಅದು ನಾವು ತಿನ್ನಲೇಬೇಕು, ಕುಡಿಲೇಬೇಕು. ಹಾಗಾಗಿ ಹಾಗೆ ಮಾತಾಡ್ಕೊಂಡು ನಮ್ಮ ಮನೆಯವ್ರ ಜೊತೆ ಟೀ ಕುಡಿತಾ ಇದ್ದೀನಿ. ಇವಾಗ ಮುಡಿ ಕೊಡೋಕೆ ಹೋಗಬೇಕು ಬೆಟ್ಟಕ್ಕೆ. ಹಾಗೆ ನನಗೂ ವಾಮಿಟಿಂಗ್ ಬರೋಂಗೆ ಆಗ್ತಾಯಿತ್ತು. ಏನು ಮಾಡ್ತೀನೋ, ಯಾವಾಗ ವಾಂತಿ ಮಾಡ್ತೀನೋ ನನಗಂತೂ ನಿಜ ಗೊತ್ತಿಲ್ಲ. ನಮ್ಮ ಮಗ ನೋಡಿ ಹೆಂಗೆ ಕೂತಾನು ಪಾಪ, ಅವನು ಏನಂದ್ರೆ ಏನೂ ತಿಂದಿಲ್ಲ ಅವನು. ಅಯ್ಯೋ ಹಾಲು ಕುಡಿತಾಯಿಲ್ಲ, ಅವನಿಗೂ ವಾಮಿಟಿಂಗ್ ಸೆನ್ಸೇಷನ್ ಇದೆ. ಹಾಗೂ ಅಲ್ಲಿ ಪದ್ಮಾವತಿಲಿ ವಾಮಿಟಿಂಗ್ ಮಾಡೇ ಬಿಟ್ಟ ಅಲ್ಲಿ ದೇವಸ್ಥಾನದಲ್ಲಿ. ಇವಾಗ ಮುಡಿ ಕೊಡೋಕ್ಕೆ ಜೀಪ್ ಹತ್ಕೊಂಡು ಕೂತಿದ್ದೀವಿ. ಇವಾಗ ಹೋಗ್ಬಿಟ್ಟು ಕ್ಲೀನಾಗೆ ಮುಡಿ ಕೊಡಿಸಿ ಅವನಿಗೂ ಸ್ನಾನ ಮಾಡಿಸಿ ಅವರಪ್ಪನ ಸ್ನಾನ ಮಾಡ್ಕೊಂಡು ಹೋಗೋದು. ಸೊ ನಾನು ಹಿಂದೆಗಡೆ ಕೂತಿದ್ನಲ್ಲ, ಹಾಗಾಗಿ ಗರುಡ ಸ್ವಾಮಿನೆಲ್ಲ ಕ್ಲೀನಾಗಿ ಫ್ರಂಟಲ್ಲಿ ತೋರ್ಸೋಕ್ಕಾಗಲಿಲ್ಲ, ಹಿಂದೆಗಡೆಯಿಂದನೇ <laughs> ವೀಡಿಯೋ ಮಾಡ್ಕೊಂಡು ಹೋದೆ. ಕೆಲವೊಂದು ಸತಿ ಏನೇನೋ ಪ್ಲ್ಯಾನ್ ಮಾಡ್ಕೊಂಡಿರ್ತೀವಿ, ಹಂಗೆ ಮಾಡಬೇಕು ವೀಡಿಯೋ, ಹಿಂಗೆ ಮಾಡಬೇಕು ಅಂತ. ಈ ಮಕ್ಕಳು ಜಂಜಾಟದೆಲ್ಲ ಆಗೋದೇ ಇಲ್ಲ, ಎಷ್ಟಾಗೋದು ಅಷ್ಟು ಮಾಡ್ಕೊಬಂದಿದ್ದೀನಿ. ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೇ ಸಬ್ಸ್ಕ್ರೈಬ್ ಆಗಿ. ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವರು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ಫೈನಲಿ ಇಲ್ಲಿ ಮುಡಿ ಕೊಡೋ ಜಾಗಕ್ಕೆ ಬಂದ್ವಿ. ಇವಾಗ ಮುಡಿ ಕೊಡಿಸೋ ಅಷ್ಟರಲ್ಲಿ ನನ್ನ ಮಗ ನಿದ್ದೆ ಮಾಡ್ತಾ ಇದ್ದಾನೆ. ಇನ್ನೂ ಸ್ವಲ್ಪ ದೂರ ಇದ್ದೀವಿ ನಾವು. ಹತ್ರ ಹತ್ರ ಅಂದ್ಕೊಂಡ್ರು ಸುಮಾರು ಅರ್ಧ ಅವರ್ ಮೇಲೆ ಆಗುತ್ತೆ ಹೋಗೋದಕ್ಕೆ ಬರೋದಕ್ಕೆಲ್ಲ. ಮತ್ತು ಇವಾಗ ಮುಡಿ ಕೊಟ್ಕೊಂಡು ಅಲ್ಲಿಂದ ಮತ್ತೆ ಕೆಳಗೆ ಬರಬೇಕು ನಾವು. ಕೆಳಗಲ್ಲ, ಮೇಲಕ್ಕೆ ಹೋಗಬೇಕು ತಿರುಪತಿಗೆ. ಇವಾಗ ಇಲ್ಲೊಂದ್ಸತಿ ಚೆಕಿಂಗ್ ಮಾಡ್ತಾರೆ. ಚೆಕಿಂಗ್ ಎಲ್ಲ ಆದಮೇಲೆ, ಸ್ಕ್ಯಾನ್ ಎಲ್ಲ ಆದಮೇಲೆ ನಾವೇನು ಬ್ಯಾಗ್ ಬಟ್ಟೆ ಬ್ಯಾಗ್ ತೊಗೊಂಡಿರ್ತೀವಿ ಅದೆಲ್ಲ ಸ್ಕ್ಯಾನ್ ಆಗಬೇಕು. ಅಲ್ಲಿವರೆಗೂ ನಾನಿಲ್ಲಿ ತಿರುಪತಿ ತಿಮ್ಮಪ್ಪಂದು ಇದು ಗೋಪುರ ಮತ್ತು ಇದು ಬಂಡೆ ಕಲ್ಲುಗಳು ಮತ್ತು ಬೆಟ್ಟ ಗುಡ್ಡ ಆ ಹಸಿರು ಎಲ್ಲನೂ ವಿಡಿಯೋ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಕಾಣುತ್ತೆ, ಎಷ್ಟು ಚೆನ್ನಾಗಿ ಕಾಣುತ್ತೆ ಗೊತ್ತಾ ಅಲ್ಲಿ ಗೋಪುರ ಮಾತ್ರ ಸಖತ್ತಾಗಿ ಕಾಣುತ್ತೆ, ವ್ಯೂಸು ತುಂಬ ಚೆನ್ನಾಗಿರುತ್ತೆ. ಬಟ್ ಟೈಮ್ ಇರಬೇಕು, ಆಮೇಲೆ ಮಕ್ಕಳು ಕಿರಿಕಿರಿ ಇರಬಾರ್ದು. ಇವಾಗ ಮುಡಿ ಕೊಡೋ ಇದಕ್ಕೆ ಬಂದ್ವಿ. ಅಲ್ಲಿ ಟಿಕೆಟ್ ತೊಗೊಂಡು ನಮ್ಮ ಮನೆಯವರು ಒಳಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಬಂದು ಮುಡಿ ಕೊಡೋರಿಗೆ ಫಸ್ಟ್ ಮುಡಿ ಅಂದಿದ ತಕ್ಷಣ ಅವರು ಕೂದಲು ತೆಗೆಯೋರು ಐನೂರು ರೂಪಾಯಿ ಕೊಡಿ ಅಂತೆಲ್ಲ ಅವ್ರು ಇಷ್ಟ ಬಂದಷ್ಟು ರೇಟ್ನ ಎಕ್ಸ್ಪೆಕ್ಟ್ ಮಾಡ್ತಾರೆ. ಬಟ್ ನಾವು ಅಷ್ಟಾಗಲ್ಲ ಅಂದ್ಬಿಟ್ಟು ಒಂದು ಟು ಫಿಫ್ಟಿ ಏನೋ ಕೊಟ್ಟರು ನಮ್ಮ ಮನೆಯವರು. ಅವ್ರು ಹೇಳ್ದಷ್ಟೆಲ್ಲ ಕೊಟ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ ಅಲ್ವಾ.
ಹಾಗಾಗಿ ನೀಟಾಗಿ ಫಸ್ಟ್ ಒಂದು ಮೂರು ಸತಿ ಗೋವಿಂದ ಗೋವಿಂದ ಅಂತ ಹೇಳ್ಬಿಟ್ಟು ಮೂರು ಸತಿ ಕೂದಲು ಕಟ್ ಮಾಡ್ತಾರೆ. ಆಮೇಲೆ ಪೂರ್ತಿ ಮುಡಿ ಕೊಡೋದು. ಹಾಗೆ ಪುಡ್ ಆ ಕೂದಲು ಬಂದು ಒಂದು ಪೇಪರ್ಗೆ ಸುತ್ತ ಕೊಡ್ತಾರೆ, ಅದನ್ನು ಹುಂಡಿಗೆ ಹಾಕ್ಬೇಕಂತೆ, ದೇವ್ರ ಹುಂಡಿಗೆ. ಅದಕ್ಕೇ ಅದು ಫಸ್ಟು ಮೂರು ಸತಿ ಕೂದಲು ತೆಗೆದು ಕೊಡ್ತಾರೆ, ಯಾಕಂದರೆ ಮೊದಲನೇ ಮುಡಿ ಆಗಿರೋದ್ರಿಂದ ಆ ಥರ ಹೇಳ್ಬಿಟ್ಟು ತೆಗಿತಾರೆ.
ಮಾಮ ಇಲ್ಲ ಅಪ್ಪ. ಹಾ, ಗೋವಿಂದ ಗೋವಿಂದ ಗೋವಿಂದ.
ತುಂಬ ಅಳ್ತಾನೆ ಅಂದ್ಕೊಂಡೆ, ಅಷ್ಟೊಂದೇನು ಅಳ್ಳಿಲ್ಲ. ಬೇರೆ ಮಕ್ಕಳಂತೂ ಸಿಕ್ಕಾಪಟ್ಟೆ ಅಳ್ತಾಯಿದ್ರು, ಮಾಡಿಸ್ಕೊತಾನೆ ಇರಲಿಲ್ಲ. ಅಂದರೂ ತುಂಬಾ ಕಷ್ಟಪ್ಪ ಮಕ್ಕಳನ್ನ ಹಿಡ್ಕೊಂಡು ಮಾಡಿಸೋದು. ಏನೋ ಸುಮ್ಮನೆ ಕೂರ್ಸಿದ್ರೆ ಒಂದು ಸ್ವಲ್ಪ ಪರವಾಗಿಲ್ಲ. ಅವ್ರು ಹೇಳ್ಕೊಡ್ತಾಯಿದ್ರು ಈ ಥರ ಕವರ್ ಸುತ್ಕೊಂಡು ಅಲ್ಲಿ ದೇವ್ರದ್ದು ಹುಂಡಿಗೆ ಹಾಕ್ಬಿಡಿ ಅಂತ. ಮೊದಲನೇ ಮುಡಿ ಆದವ್ರಿಗೆ ಮಾತ್ರ ಹೇಳ್ತಾರೆ ಈ ಥರ, ಎಲ್ಲರಿಗೂ ಅಲ್ಲ. ಒಂದು ಸ್ವಲ್ಪ ಕೂದಲು ಮೂರು ಭಾಗ ತೆಗಿತಾರೆ, ಆ ಮೂರು ಭಾಗದಲ್ಲಿ ದೇವ್ರ ಹೆಸರಲ್ಲಿ ಕಟ್ ಮಾಡ್ತಾರಲ್ಲ, ಆ ಕೂದಲನ್ನ ಹಾಕ್ಬಿಡೋದು. ಈ ಥರ ನೀಟಾಗಿ ತಣ್ಣೀರಲ್ಲೆಲ್ಲ ಒರೆಸ್ಕೊಂಡು ಕೂದಲನ್ನ ಒದ್ದೆ ಮಾಡಿಕೊಂಡು ಕೂದಲನ್ನ ತೆಗಿತಾರೆ. ತುಂಬ ಜನ ಲೇಡೀಸೇ ಇದ್ದಾರಪ್ಪ ಅಲ್ಲಿ ಮುಡಿ ಕೊಡೋದಕ್ಕೆ. ಜೆಂಟ್ಸು ಇದ್ದಾರೆ, ಲೇಡೀಸು ಇದ್ದಾರೆ. ಮಕ್ಕಳಿಗೆಲ್ಲ ಇಲ್ಲಿ ಲೇಡೀಸ್ ಕೈಲೇ ಮಾಡಿಸ್ಕೊಳ್ತಾರೆ.
ಗೋವಿಂದ ಗೋವಿಂದ
ಕೆಲವ್ರು ದೊಡ್ಡವರು ಕೂದಲು ಕಟ್ ಮಾಡಿಸ್ತಾರಲ್ಲ ಎಡ್ಜಲ್ಲಿ, ಆ ಥರನೂ ಹರಕೆ ಹೊತ್ಕೊಂಡು ಅದಕ್ಕೆ ಏನೋ ಮುಡಿ ಹೇಳ್ತಾರಪ್ಪ, ಅದು ನಂಗೆ ಗೊತ್ತಿಲ್ಲ ಅಂತ ಹೇಳಿ ಹೇಳಿದ್ರು ಒಬ್ರು ಆಂಟಿ, ಅದನ್ನು ಮಾಡಿಸ್ಕೊಳ್ತಾ ಇರ್ತಾರೆ ಮಾಡಿಸ್ಕೊಳ್ಳೋರು.
ಗೋವಿಂದ. ಇವತ್ತು ಕೆಲವೊಂದು ವಿಡಿಯೋಗಳೆಲ್ಲ
ಡಿಲೀಟ್ ಆಗಿಬಿಟ್ಟಿದೆ, ಹಾಗಾಗಿ ರೀಲ್ಸ್ ಮಾಡೋಕೆ ಮಾಡ್ಕೊಂಡಿದ್ನಲ್ಲ ಆ ವಿಡಿಯೋನ ಹಾಕ್ತಾ ಇದ್ದೀನಿ ಅಷ್ಟೇ. ಎಷ್ಟು ಚೆನ್ನಾಗಿದೆ ರೋಡ್ಗಳು, ಗ್ರೀನರಿ ಎಲ್ಲ ಅಂದರೆ ದೇವ್ರದ್ದು ಬೆಟ್ಟ ಗೋಪುರ ನೋಡಿದ ತಕ್ಷಣ ಅಂತೂ ಕಳೆದೋಗ್ಬಿಡ್ತೀವಿ, ಅಷ್ಟು ಚೆನ್ನಾಗಿರುತ್ತೆ. ಆಮೇಲೆ ತಿರುಪತಿಗೆ ಹೋದ್ಮೇಲೆ ನಾಮ ಹಾಕಿಸ್ಕೊಳ್ದೇ ಇದ್ರೆ ಆಗತ್ತಾ, ಪ್ರಸಾದ ತರದೇ ಆಗತ್ತಾ? ಹಾಗೆಯೇ ನಾನು ಮುಡಿ ಕೊಡಿಸಿದ ತಕ್ಷಣ ನನ್ನ ಮಗನಿಗೆ, ನನಗೆ, ಎಲ್ಲರಿಗೂ ಫ್ಯಾಮಿಲಿ ಪೂರ್ತಿ ನಾಮ ಹಾಕಿಸ್ಕೊಂಡ್ವಿ. ಹತ್ತತ್ತು ರೂಪಾಯಿನೋ ಒಬ್ಬೊಬ್ರಿಗೆ ತಗೊಳ್ತಾರೆ. ನಾಮ ಹಾಕಿಸ್ಕೊಂಡ್ರೇ ಅದಕ್ಕೊಂದು ಲಕ್ಷಣ ಬರೋದು ಅಲ್ಲಿ. ಹಾಗಾಗಿ ಹಾಕಿಸ್ಕೊಂಡು ದೇವ್ರದ ತಿಮ್ಮಪ್ಪನ ದರ್ಶನ ಮಾಡೋಣ ಅಂತ ಹೊರಟ್ವಿ. ಅಲ್ಲಂತೂ ತುಂಬಾ ಇವತ್ತು ರಾಜಕೀಯದವ್ರು ಯಾರೋ ಬಂದ್ಬಿಟ್ಟು ಸಖತ್ ಲೇಟ್ ಆಯಿತು, ಕ್ರೌಡು ಜಾಸ್ತಿ ಇತ್ತು, ಸುಸ್ತಾಗಿ ಸಾಕು ಸಾಕಾಗೋಯ್ತು ನಮಗಂತೂ. ಫೈನಲಿ ಮುಡಿಯೆಲ್ಲ ಕೊಟ್ಟು ಆಮೇಲೆ ಇಕ್ಸಿ ಇವಾಗ ತಿಮ್ಮಪ್ಪನ ದರ್ಶನ ಮಾಡೋಕ್ಕೆ ಹೊರಡ್ತಾ ಇದ್ದೀವಿ. ನನ್ನ ಮಗ ನೋಡಿ ಹೆಂಗೆ ಆಡ್ತಾ ಇದ್ದಾನೆ ನೀನು. ಆಮೇಲೆ ಅಲ್ಲಿ ಶಾಪಿಂಗ್ ಮಾಡೋದೆಲ್ಲ ಇತ್ತು, ಅಷ್ಟೊಂದೇನು ನಾವು ಶಾಪಿಂಗ್ ಮಾಡಲಿಲ್ಲ.
ಅಲ್ಲಿಂದ ಡೈರೆಕ್ಟ್
ಕೊನೆಗೆ ಅಲ್ಲೆಲ್ಲ ರೆಡಿ ಮಾಡಿ ಎಲ್ಲ ಮೊಬೈಲೆಲ್ಲ ಈಸ್ಕೊಳ್ತಾರೆ. ಇಟ್ಬಿಟ್ಟು ಒಂದು ಬ್ಯಾಗೆಲ್ಲ ಇಟ್ಬಿಟ್ಟು, ಈ ಸತಿ ಮೊಬೈಲ್ ಕೊಟ್ಟಿದ್ರಿಂದ ಅಷ್ಟೇನು ಪ್ರಾಬ್ಲಮ್ ಆಗಲಿಲ್ಲ.
ಒಂದು ಅಂಗಡಿಲಿ ನಮ್ಮದು ಏನಿದೆ.
ಎಲ್ಲನೂ ಇಟ್ಬಿಟ್ಟು ಫೈನಲಿ ಲಾಸ್ಟಲ್ಲಿ ಏನೂ ಶಾಪಿಂಗ್ ಮಾಡೋಕ್ಕೆ ಹೋಗಲಿಲ್ಲ ನಾನು. ನಮ್ಮ ಹುಡುಗರು ಮತ್ತೆ ಎರಡು ಆಟ ಸಾಮಾನು ಕೊಡಿಸ್ಬಿಟ್ಟು ರಿಟರ್ನ್ ಬಸ್ ಹತ್ಕೊಂಡು ಬಂದುಬಿಟ್ವಿ. ಸೊ ರಾತ್ರಿ ಬಂದಿದ್ದೆ ನಾವು ಹನ್ನೆರಡು ಗಂಟೆ. ಸೊ ಇದಾಗಿತ್ತು ಇವತ್ತಿನ vlog. Thank you for watching.